ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಮೊಟ್ಟ ಮೊದಲನೇ ಬಾರಿಗೆ ವಿಷಯವನ್ನ ತಿಳಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಮನೆಯಲ್ಲಿ ಅಪ್ಪ ಅಮ್ಮ ಸ್ವಲ್ಪ ಟಾರ್ಚರ್ ಕೊಡ್ತಾರೆ, ಬಟ್ ತುಂಬ ಪ್ರೀತಿಸ್ತಾರೆ, ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಫ್ರೀಡಮ್ ಕೊಟ್ಟಿದ್ದಾರೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಅವರ ಆಡೋ ಮಾತುಗಳು, ಅವರ ನಡೆ ನುಡಿ ಒಂದು ಚೂರು ಇರಿಟೇಟ್ ಮಾಡುತ್ತೆ. ಇದನ್ನು ಪರಿಹರಿಸ್ಕೊಳ್ಳೋದು ಹೇಗೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಸಾಕಷ್ಟು ಮನೆಗಳಲ್ಲಿ ಅಪ್ಪ ಅಮ್ಮ ಖಂಡಿತವಾಗಲೂ ಮಕ್ಕಳಿಗೆ ಒಂದಷ್ಟು ಹಿಡಿತವನ್ನು ಇಟ್ಟಿರ್ತಾರೆ. ಎಲ್ಲರೂ ಖಂಡಿತವಾಗ್ಲೂ ಹಿಡಿತವನ್ನು ಇಟ್ಟಿರ್ತಾರೆ. 100ರಲ್ಲಿ 1, 2 or 3%, maximum 3% ಮಾತ್ರ ಕಂಪ್ಲೀಟ್ ಫ್ರೀಡಮ್ ಕೊಟ್ಟಿರ್ತಾರೆ. ಇನ್ನು ಮಿಕ್ಕಿದ 97% ಅವ್ರಿಗೊಂದು ಕಂಟ್ರೋಲಿಂಗ್ ಕೆಪಾಸಿಟಿ, ಕಮಾಂಡಿಂಗ್ ಇದ್ದೇ ಇರ್ತದೆ. ಆದರೆ ಮಕ್ಕಳಿಗೆ ಮೂಲವಾಗಿ ಪೇರೆಂಟ್ಸ್ಗೆಲ್ಲ, ಗಂಡ ಅಪ್ಪ ಅಮ್ಮನಿಗೆಲ್ಲ, ಅಪ್ಪ ಅಮ್ಮನಿಗೆ ಮಕ್ಕಳು ಮದುವೆ ಆಗದಿರೋಂಥ ಮಕ್ಕಳಿಗೆ ನಾನು ಹೇಳೋದು, ನೀವು ಇಡೀ ಜಗತ್ತಲ್ಲಿ, ಭೂಮಂಡಲದಲ್ಲಿ ತುಂಬ ಸೇಫ್ಟಿಯಾದ ಜಾಗ ಯಾವುದು ಅಂತಂದರೆ ಅಪ್ಪ ಅಮ್ಮನ ಆಶ್ರಯ, ಅಪ್ಪ ಅಮ್ಮನ ಒಂದು ಪ್ರೀತಿ, ಅಪ್ಪ ಅಮ್ಮನ ಒಂದು ಸ್ನೇಹ, ಅಪ್ಪ ಅಮ್ಮನ ಒಂದು ಆರೈಕೆ, ಕಾಳಜಿ. ಇದು ತುಂಬ safetiest place in the world. ಅದು ಕೇವಲ ಅಪ್ಪ ಅಮ್ಮನ ಆಶ್ರಯ. ಇದನ್ನು ನೀವೆಲ್ಲರೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಎಲ್ಲೋ ಲಕ್ಷದಲ್ಲೊಬ್ಬ ಅಪ್ಪ ಅಥವಾ ಅಮ್ಮ ಕೆಟ್ಟೋಳಾಗಿರ್ತಾಳೆ ಅಥವಾ ಮಕ್ಕಳನ್ನು ಆರೈಕೆ ಮಾಡಲ್ಲ, ಕಾಳಜಿ ಮಾಡಲ್ಲ. ಆದರೆ ಬಾಕಿ ಎಲ್ಲ ತಂದೆ ತಾಯಿಗಳು ಕೂಡ ನಿಜವಾಗಲೂ ಅತ್ಯದ್ಭುತವಾದ, ಗರ್ಭದಲ್ಲಿ ಮಗು ಹೇಗೆ ಸೇಫ್ಟಿಯಾಗಿರುತ್ತೋ ಅದೇ ರೀತಿ ಅಪ್ಪ ಅಮ್ಮನ ಆಶ್ರಯದಲ್ಲಿ ಮಕ್ಕಳು ಅದ್ಭುತವಾಗಿರ್ತಾರೆ. ಆದರೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಳೋದಿಲ್ಲ, ಅವ್ರಿಗೆ ವಿರುದ್ಧವಾಗಿ ಮಾಡ್ತೀರಾ. ಅವರು ನಿಮ್ಮ ಒಳ್ಳೆಯದನ್ನು ಬಯಸ್ತಾ ಇರ್ತಾರೆ, ನೀವು ಅದನ್ನು ಕೆಟ್ಟದಾಗಿ ಅಥವಾ ನೆಗೆಟಿವ್ ಆಗಿ, ನಕಾರಾತ್ಮಕವಾಗಿ ಚಿಂತನೆ ಮಾಡ್ತಾ ಇರ್ತೀರ. ಅವರು ನಮ್ಮ ಮೇಲೆ ತುಳಿತಾ ಇದ್ದಾರೆ ಅಂತ ನೀವು ಅಂದ್ಕೊಳ್ತಿಲ್ಲ, ಖಂಡಿತವಾಗ್ಲೂ ತುಳಿತಾ ಇಲ್ಲ. ನಿಮಗೆ ಅವ್ರಿಗೆ ಕ್ಲಾಶ್ ಆಗೋದು ಎಲ್ಲಿ ಅಂತಂದರೆ ಅವರ ಒಂದು ಮೆಂಟಾಲಿಟಿ, ಅದು ಓಲ್ಡ್ ಮೆಂಟಾಲಿಟಿ, ಅಂದರೆ 30 ವರ್ಷದ ಹಿಂದಿನ ಮೆಂಟಾಲಿಟಿ. ಈಗ ನೀವು ಯೌವನದಲ್ಲಿದ್ದೀರಾ, ಈಗಿನ ಸಮಾಜ ಮತ್ತು ಈಗಿನ ಒಂದು ತಂತ್ರಜ್ಞಾನ, ವಿಜ್ಞಾನ ಈ ರೀತಿ ನೀತಿಯಲ್ಲಿ ಬದುಕೋದ್ರಿಂದ ಅವರು ಇದರಲ್ಲೇ ಬದುಕ್ತಾ ಇದ್ದಾರೆ. ಬಟ್ ಓಲ್ಡ್ ಮೈಂಡ್ ಸೆಟ್ ಅವ್ರದ್ದು. ಆ ಓಲ್ಡ್ ಮೈಂಡ್ ಸೆಟ್ನ ನಿಮಗೆ ಹಾಕೋದಕ್ಕೆ ನೋಡ್ತಾರೆ, ನೀವು ತಗೊಳಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ನೀವೆಲ್ಲ ಮಾಡರ್ನ್ ಟೆಕ್ನಾಲಜಿ. ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಹೊಂದ್ಕೊಳ್ತೀರಾ, ಖಂಡಿತವಾಗ್ಲೂ ನೀವು ಓಲ್ಡ್ ಆಗೋಕ್ಕಾಗಲ್ಲ, ಅವರು ಹಂಗೆ ನೀವು ಆಗೋಕ್ಕಾಗಲ್ಲ. ಈಗ ಅವರನ್ನು ನೀವು ಮಾಡೋ ಪ್ರಯತ್ನ ಮಾಡ್ತೀರಾ, ನಿಮ್ಮನ್ನು ಅವರು ಓಲ್ಡ್ ಮಾಡೋ ಪ್ರಯತ್ನ ಮಾಡ್ತಾರೆ. ಇದೊಂದೇ ಕ್ಲಾಶ್, ಇದು ಬಿಟ್ಟರೆ ಬೇರೆ ಏನೂ ಕ್ಲಾಶಸ್ ಇಲ್ಲ. ನಾನು ಆಳವಾಗಿ ಅಧ್ಯಯನ ಮಾಡೋದ್ರಿಂದ ಹೇಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಕ್ಲಾಶಸ್ ಇರುತ್ತೆ, ಆದರೆ ಇದನ್ನು ಕೂಡ ಸರಿಪಡಿಸ್ಕೊಳ್ಬೋದು. ಅವರನ್ನು ಕರ್ಕೊಂಬರ್ಬೇಡಿ ಮಾಡ್ರನ್ಗೆ, ನೀವು ಓಲ್ಡಾಗ ಹೋಗ್ಬೇಡಿ. ಅವ್ರ ಸ್ಥಳದಲ್ಲಿ ಅವರಿರಲಿ, ನಿಮ್ಮ ಪಾಡಿಗೆ ನೀವಿರಲಿ. ಅರ್ಥ ಮಾಡಿಸೋ ಪ್ರಯತ್ನ ಮಾಡಿ. What is life ಅಂದರೆ ಲೈಫ್ is A understanding. ಆದ್ದರಿಂದ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿ, ಅರ್ಥ ಆಗುತ್ತೆ. ಅರ್ಥ ಆಗಲಿಲ್ಲ ಅಂದರೆ ಕನ್ವಿನ್ಸ್ ಮಾಡೋ ಪ್ರಯತ್ನ ಪಡಿಸಿ. ಹೇಗಾದರೂ ಮಾಡಿ ಅವ್ರಿಗೆ ಒಪ್ಪಿಸಿ, ಹೊಂದಿಸ್ಕೊಳ್ಳಿ. ನೀವು ಹೇಳೋ ವಿಚಾರಗಳನ್ನು ಅದ್ಭುತವಾಗಿ ಅವರ ಮನಮಸ್ತಿಷ್ಕದಲ್ಲಿ ನೆಲೆಹೊರೋ ಹಾಗೆ ಮಾತಾಡಿ. ಹೇಳಿದ್ರೆ ಅವಾಗ ಅವರು ಅರ್ಥ ಮಾಡ್ಕೊಳ್ತಾರೆ. ಇದು ಬಿಟ್ಟು ಬೇರೆ ಏನು ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮೆಲ್ಲರಿಗೂ ಒಂದು ಅದ್ಭುತವಾದ ಸಲಹೆಯನ್ನು ಕೊಡ್ತೀನಿ. ಈ ಬೆಕ್ಕು ನೋಡಿ, ಲೈವಲ್ಲಿ ನೋಡ್ಬೇಕು ನೀವು, ಯೂಟ್ಯೂಬಲ್ಲೆಲ್ಲ ನೋಡಬಾರ್ದು. ಹಳ್ಳಿ ಕಡೆ ಅಲ್ಲಿ ಇಲ್ಲಿ ಅಕ್ಕಪಕ್ಕದಲ್ಲಿದ್ದಾಗ ಇಲಿ ಹಿಡ್ಕೊಂಡ್ಬಿಡುತ್ತೆ, ಚೆನ್ನಾಗಿ ಆಗದು ಕಚ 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 ಅಂತ ತಿನ್ಬಿಡ್ತದೆ. ನಾನು ನೋಡಿದ್ದೀನಿ. ನನ್ನ ಅಬ್ಸರ್ವೇಷನ್ ಪವರ್ ಬಹಳ ಸ್ಟ್ರಾಂಗ್ ಆಗಿರೋದ್ರಿಂದ ಪ್ರತಿಯೊಂದನ್ನು ನೋಡ್ತೀನಿ, ಅಸಹ್ಯ ಪಟ್ಕೊಳ್ಳೋದಿಲ್ಲ. ಕಚ್ಚಿ ಅಗದು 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 ನುಂಗ್ಬಿಡ್ತದೆ, ತಿನ್ಬಿಡ್ತದೆ ಇಲಿನ. ಅಂದರೆ ಎಷ್ಟು ಫೋರ್ಸ್ ಆಗಿ ಹಿಂಗೆ ಕಚ್ಚಿದ್ರೆ ಅದು ತೂತಾಗ್ಬೋದು. ಆ ನಾಯಿ ಹಲ್ಲುಗಳಿಗಿಂತನೂ ಈ ಬೆಕ್ಕಿನ ಹಲ್ಲಿದೆಯಲ್ಲ ಸಿಕ್ಕಾಪಟ್ಟೆ ಶಾರ್ಪ್ ಇರುತ್ತೆ, ಸೂಜಿ ಥರ ಇರ್ತದೆ. ಹಿಂಗಂದ್ರೆ ರಕ್ತ ಬಂದ್ಬಿಡ್ತದೆ, ಅಷ್ಟು ಶಾರ್ಪ್ ಇರ್ತದೆ. ಆಕೆ ಅಗದು ಅಗದು ಅದೇ ಏನಾದರೂ ನೀವು ಅದ್ರ ಮರಿಯನ್ನ ಹಿಡ್ಕೊಳ್ತದೆ ನೋಡಿ ಬೇಕಾದ್ರೆ. ಆ ಮರಿ ಹಾಕಿದಾಗ ಕತ್ತು ಹಿಡ್ಕೊಂಡಿರ್ತದೆ, ಮೇಲ್ಗಡೆಯಿಂದ ಹಿಡ್ಕೊಂಡು ಎತ್ಕೊಂಡು ಹೋಗ್ತಾರೆ. ಅಷ್ಟು ಶಾರ್ಪ್ ಆಗಿರಿದ್ರು ಕೂಡ ಹಲ್ಲು ಮರಿನ ಹಿಡ್ಕೊಂಡು ಹೋಗುತ್ತೆ, ಆದರೆ ಮರಿಗೆ ತೂತಾಗಲ್ಲ, ರಕ್ತ ಬರಲ್ಲ. ಅಷ್ಟು ಸೂಕ್ಷ್ಮವಾಗಿ ಹಿಡ್ದಿರ್ತದೆ. ತಂದೆ ತಾಯಿಗಳು ಅಷ್ಟೇ ಮಕ್ಕಳನ್ನ ಕಚ್ಚೋದಿಲ್ಲ, ಇಲಿ ಕಚ್ಚದಂಗೆ ಕಚ್ಚೋದಿಲ್ಲ, ಸೂಕ್ಷ್ಮವಾಗಿ ಹಿಡ್ದಿರ್ತಾರೆ. ನೀವು ಯಾವುದೇ ನಾಲ್ಕು ಕಾಲಿನ ಪ್ರಾಣಿಗಳನ್ನು ನೋಡಿದಾಗ ಅದು ಹಿಡ್ಕೊಳ್ಳೋಂಥದ್ದು ಹುಲಿ, ಸಿಂಹ, ಚಿರತೆ, ಅದ್ರ ಮರಿನ ಹೆಂಗೆ ಎತ್ಕೊಳ್ತದೆ ನೋಡಿ. ಹಲ್ಲು ಶಾರ್ಪ್ ಇದೆ, ಆದರೆ ಮಗುಗೆ ನೋವು ಮಾಡಲ್ಲ. ಆದರೆ ಬೇರೆ ದಾರಿ ಇಲ್ಲ, ಕಚ್ಚಲೇಬೇಕು, ಹಿಡ್ಕೊಳ್ಳೇಬೇಕು. ಅದೇ ರೀತಿ ಅಪ್ಪ ಅಮ್ಮ ಮಕ್ಕಳ ಮೇಲಿನ ಪ್ರೀತಿಗೋಸ್ಕರ ಆ ರೀತಿ ಲೈಟಾಗಿ ಕಚ್ತಾರೆ. ಅದಕ್ಕೆ ಸ್ವೀಟ್ ಪೇನ್ ಅಂತ ಕರೀತಾರೆ. ಇದನ್ನು ನೀವೆಲ್ಲರೂ ಅನುಭವಿಸ್ಬೇಕು. ಈ ನ್ಯಾಚುರಲ್ ಪೇನ್ ಇದೆಯಲ್ಲ, ರಿಯಲ್ ಪೇನ್ ಇದೆಯಲ್ಲ, ಇದು ನಿಮಗೆ ದುಃಖ ಕೊಡಿಸುತ್ತೆ. ಬಟ್ ಈ ಸ್ವೀಟ್ ಪೇನ್ ನಿಮಗೆ ದುಃಖ ಕೊಡಿಸಲ್ಲ. ಇದೊಂಥರ ನೀವು ಅನುಭವಿಸೋದನ್ನ ಕಲಿಬೇಕು. ಅಪ್ಪ ಅಮ್ಮನ ಆಶ್ರಯದಲ್ಲಿದ್ದು ಅದೊಂಥರ ಬಿಸಿ ಶಾಖ. ನೀವು ಟೀ ತಗೊಂಬಂದು ಕೊಟ್ರೆ ಆ ಲೋಟನ ಹಿಡ್ಕೊಳ್ಳಿ, ಚಳಿಗಾಲದಲ್ಲಿ ಒಂಥರ ಬೆಚ್ಚಗಾಗುತ್ತೆ, ಆಹಾ ಏನೋ ಒಂಥರ ಖುಷಿ. ಬೆಂಕಿ ಕಾಯಿಸ್ಬಿಟ್ಟು ಕೈಯೆಲ್ಲ ಹಿಂಗೆ ಹಿಂಗೆ ಕಾಯಿಸ್ಕೊಳ್ತೀರ, ಏನೋ ಒಂಥರ ಸಂತೋಷ. ಮುಂದೆ ಎಲ್ಲ ಬೆಚ್ಚಗಾಗ್ಬಿಟ್ಟಿರುತ್ತೆ, ಹಿಂದೆ ಎಲ್ಲ ತಣ್ಣಗಿರುತ್ತೆ. ಮತ್ತೆ ತಿರ್ಗಾ ಹಿಂದೆ ತಿರುಗ್ತೀರಾ, ಸೈಡಿಗೆ ತಿರುಗ್ತೀರಾ, ಈ ರೀತಿ ಮಾಡಿಕೊಂಡು ಒಂಥರ ಸ್ವೀಟ್ ಪೇನ್ ಅದು. ಅದೊಂಥರ ಅದ್ಭುತವಾದಂತಹ ಅನುಭವ. ಈ ಅನುಭವಗಳನ್ನು ನೀವು ಕಂಪ್ಲೇಂಟ್ ಅಂತ ದಯಮಾಡಿ ಕಂಪ್ಲೇಂಟ್ ಅಂತ ತಿಳ್ಕೊಂಬೇಡಿ. ಇದು ಯಾವುದು ಕಂಪ್ಲೇಂಟ್ ಅಲ್ಲ. ಅವರ ಪ್ರೀತಿಯನ್ನು ಅವರು ಈ ರೀತಿ ಕುತ್ತಿಗೆಯನ್ನು ಹಿಡಿಯೋದ್ರ ಮೂಲಕ ತೋರಿಸ್ತಾ ಇದ್ದಾರೆ ಹೊರತು ಸೇಫ್ಟಿ, ನಾನು ಹೇಳದ್ನಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೆ ಮೊದಲು ಬೇಕಾಗಿರೋದು ಸೇಫ್ಟಿ. ಆ ಸೇಫ್ಟಿ ಅಪ್ಪ ಅಮ್ಮ ಮಾತ್ರ ಕೊಡೋದಕ್ಕೆ ಸಾಧ್ಯ. ಬೇರೆಯವರೆಲ್ಲ ಕೊಡೋದು ನಿಮಗೆ ಟೆಂಪ್ರವರಿಯಾಗಿ ಕೊಡ್ತಾರೆ, ಪರ್ಮನೆಂಟಾಗಿ ಕೊಡೋದಿಲ್ಲ. ನಿಜವಾಗಲೂ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಅಪ್ಪ ಅಮ್ಮ ಸೇಫ್ಟಿ. ಇಡೀ ಪ್ರಪಂಚದಲ್ಲೇ ಅದ್ಭುತವಾದ ಸೇಫ್ಟಿ ಪ್ಲೇಸ್ ಯಾವುದು ಅಂದರೆ ಅಪ್ಪ ಅಮ್ಮನ ಆಶ್ರಯ, ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಆದ್ದರಿಂದ ಅಪ್ಪ ಅಮ್ಮ ಏನಾದರೂ ನಿಮಗೆ ಬೈದರೆ ಅಥವಾ ಏನೋ ಒಂದಷ್ಟು ರೆಸ್ಟ್ರಿಕ್ಷನ್ ಆದರೆ ಅದನ್ನು ಸೀರಿಯಸ್ ಆಗಿ ತಗೊಳ್ಬೇಡಿ. ನಿಮಗೆ ಅವರನ್ನು ಮಾಡರ್ನ್ ಮಾಡಕ್ಕೆ ಹೋಗ್ತೀರಾ, ಅಲ್ಲಿ ಎಡವಟ್ಟಾಗುತ್ತೆ. ಅಥವಾ ಅವರು ನಿಮ್ಮನ್ನು ಓಲ್ಡ್ ಟೈಪ್ ಮಾಡಕ್ಕೆ ಹೋಗ್ತಾರೆ, ಆ್ಯಂಟಿಕ್ ಪೀಸ್ ಮಾಡಕ್ಕೆ ಹೋಗ್ತಾರೆ, ಅಲ್ಲಿ ಅವ್ರು ಎಡವುತ್ತಾರೆ. ಆದ್ದರಿಂದ ಅವ್ರ ಪಾಡ್ಗೆ ಅವ್ರನ್ನ ಬಿಟ್ಬಿಡಿ, ನಿಮ್ಮ ಪಾಡ್ಗೆ ನೀವು ಇದ್ಬಿಡಿ. ನೀವು ಅಲ್ಲಿ ಹೋಗಬೇಡಿ, ಅವ್ರನ್ನೂ ಇಲ್ಲಿ ಕರೆಯಕ್ಕೆ ಬರಬೇಡಿ. ಕೆಲವೊಬ್ರು ಮಾತ್ರ ಎಕ್ಸ್ಚೇಂಜ್ ಆಗ್ತಾರೆ, ಹಿಂದೆ ಮುಂದೆ ಆಗ್ತಾರೆ. ಅದು ಅಂಡರ್ಸ್ಟ್ಯಾಂಡಿಂಗ್ ಅವ್ರಿಗೆ. ನಿಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತಂದರೆ ನಿಮ್ಮ ರಿಸ್ಟ್ರಿಕ್ಷನ್ ಹೇಳ್ಬಿಡಿ, ಏನು ಇಷ್ಟ ಇದೆ ಏನು ಇಷ್ಟ ಇಲ್ಲ ಅಂತ. ಅವ್ರಿಗೂ ಕೂಡ ಏನು ಇಷ್ಟ ಇದೆ ಏನು ಇಷ್ಟ ಇಲ್ಲ ಅನ್ನೋದನ್ನು ಕೇಳ್ಕೊಳ್ಳಿ, ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಅದ್ಭುತವಾಗಿ ಈ ಸಂಬಂಧಗಳನ್ನು ಯಾರು ಬೆಲೆ ಕೊಡ್ತಾರೆ, ಗೌರವಿಸ್ತಾರೆ, ಆರಾಧಿಸ್ತಾರೆ, ಪೂಜಿಸ್ತಾರೆ, ಆಗ ನಿಮಗೆ ಆ ಒಂದು ಕುಟುಂಬದ ಒಂದು ಸಾಮರಸ್ಯ ಉಂಟಾಗುತ್ತೆ. ಸಾಮರಸ್ಯ ಅಂತಂದರೆ ಎಲ್ಲರೂ ಕೂಡ ಹೊಂದ್ಕೊಂಡು ಬದುಕುವಂಥದ್ದಕ್ಕೆ ಸಾಮರಸ್ಯ ಅಂತಾರೆ, ಪರಸ್ಪರ ಹೊಂದಾಣಿಕೆ ಅಂತ ಕರೀತಾರೆ. ಆ ರೀತಿ ಹೊಂದಾಣಿಕೆ ಆಗೋದಕ್ಕೆ ಏನೇನು ಬೇಕು ಇದನ್ನ ಜೋಡಿಸ್ತಾ ಹೋಗಿ, ಮುರಿಯುವಂಥ ಕೆಲಸಗಳನ್ನು ಮಾಡಬೇಡಿ, ದೂರ ಆಗುವಂಥ ಕೆಲಸಗಳನ್ನು ಮಾಡಬೇಡಿ. ಸೊ ಒಂದೇ ಮನೇಲಿದ್ದು ಇಗ್ನೋರ್ ಮಾಡಿಕೊಂಡು ಅವಳ ಪಾಡ್ಗೆ ಅವಳು, ಇವನ್ ಪಾಡ್ಗೆ ಇವನು, ಅವನು ಅವ್ರ ಅಪ್ಪನ ಪಾಡ್ಗೆ ಅಪ್ಪ, ಗಂಡನ ಪಾಡ್ಗೆ ಗಂಡ, ಹೆಂಡತಿ ಪಾಡ್ಗೆ ಹೆಂಡತಿ, ಅಜ್ಜಿ ಪಾಡ್ಗೆ ಅಜ್ಜಿ, ತಾತನ ಪಾಡ್ಗೆ ತಾತ, ಇದು ಯಾವುದು ಸಾಮರಸ್ಯ ಅಲ್ಲ, ಇದು ಯಾವುದು ಪರಸ್ಪರ ಹೊಂದಾಣಿಕೆ ಅಲ್ಲ. ಮನೆ ಅಂತ ಅಂದಮೇಲೆ ಎಲ್ಲರೂ ಕೂಡ ಒಂದು ಅನುಭವ ಸಂಬಂಧ ಇರಬೇಕು. ಅದನ್ನು ಯಾವಾಗ ನೀವು ಮಾಡ್ಕೊಳ್ತೀರಾ ಅದು ನಂದಗೋಕುಲವಾಗುತ್ತೆ, ಕಸ್ತೂರಿ ನಿವಾಸವಾಗುತ್ತೆ. ಆದ್ದರಿಂದ ನೀವು ನಾನು ಹೇಳುವಂಥ ವಿಚಾರಗಳನ್ನು ಆಳವಾಗಿ ಅಧ್ಯಯನ ಮಾಡಿ, ಈ ವಿಡಿಯೋನ 4-5 ಸಲ ನೋಡಿ, ನಿಮಗೆ ಗೊತ್ತಾಗುತ್ತೆ. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.